ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಜರಾಸಂಧನ ಪಕ್ಷದಲ್ಲಿ ಬಂದಂತಹ ಎಲ್ಲ ಪರಾಕ್ರಮಿಗಳಾದಂತಹ ರಾಜರು ಹಂಸ, ಡಿಭಿಕ, ಏಕಲವ್ಯ, ಭಗದತ್ತ, ಶಲ್ಯ, ಮೈಂದ ವಿವಿಧರು, ಸಾಲ್ವ ಎಲ್ಲರೂ ಕೂಡ ಪರಮಾತ್ಮನ ಬಾಣದ ಏಟನ್ನು ತಿಂದು ಸರ್ವೇ ಪ್ರದುದ್ರುವುಹು ಆ ರಣರಂಗದಿಂದಾಗಿ ಓಡಿ ಹೋದರು ಅಂತ ಇಷ್ಟು ನೋಡಿದ್ವಿ. ಇಂದು 33ನೇ ಶ್ಲೋಕದಿಂದಾಗಿ ಪ್ರಾರಂಭ. ಛಿನ್ನಾಯುಧಧ್ವಜ ಪತಾಕ ರಥಾಶ್ವಸೂತ ವರ್ಮಾಣ ಉಗ್ರಶರ ತಾಡಿತ ಭಿನ್ನಗಾತ್ರಾಃ ಸ್ರಸ್ತಾಂಬರಾಭರಣ ಮೂರ್ಧಜ ಮಾಲ್ಯಹೀನಾಃ ರಕ್ತಂ ವಮಂತ ಉರು ದುದ್ರೂರಾಶು ಭೀತಾಃ. ಪದಚ್ಛೇದ. ಛಿನ್ನಾಯುಧಧ್ವಜ ಪತಾಕ ರಥಾಶ್ವಸೂತ ವರ್ಮಾಣಃ ಉಗ್ರಶರತಾಡಿತ ಭಿನ್ನಗಾತ್ರಾಃ ಸ್ರಸ್ತಾಂಬರಾಭರಣಮೂರ್ಧಜ ಮಾಲ್ಯಹೀನಾಃ ರಕ್ತಂ ವಮಂತಃ ಉರು ದುದ್ರೂಹು ಆಶು ಭೀತಾಃ. ಪರಮಾತ್ಮ ತಾನು ಆ ಎಲ್ಲ ರಾಜ ಮಹಾರಾಜರ ಮೇಲೆ ತನ್ನ ಬಾಣಗಳನ್ನು ಪ್ರಯೋಗ ಮಾಡಿದಾಗ ಏನಾಯಿತು? ಅವರು ತಮ್ಮ ಆಯುಧವನ್ನು ಕಳೆದುಕೊಂಡ್ರು. ಧ್ವಜ, ಪತಾಕೆ, ರಥ ಮತ್ತು ಕುದುರೆಗಳು, ಸೂತ ಅಂದ್ರೆ ಸಾರಥಿ, ವರ್ಮ, ವರ್ಮ ಅಂದ್ರೆ ಕವಚ. ಹೀಗೆ ತಮ್ಮ ಧ್ವಜ, ರಥ, ಕುದುರೆ, ಸಾರಥಿ ಎಲ್ಲವನ್ನು ಕೂಡ ಅವರು ಕಳೆದುಕೊಂಡು ಬಿಟ್ರು. ಚಿನ್ನ ಪರಮಾತ್ಮ ಅವೆಲ್ಲವನ್ನು ಕೂಡ ನಾಶ ಮಾಡಿದ. ಹೀಗೆ ಪರಮಾತ್ಮ ಉಗ್ರ ಶರತಾಡಿತ ಭಿನ್ನ ಗಾತ್ರ, ಭಯಾನಕವಾದಂತಹ ಆ ಶರಗಳನ್ನ, ಬಾಣಗಳನ್ನ ಅವರ ಮೇಲೆ ಪ್ರಯೋಗ ಮಾಡಿದಾಗ ಅವರ ಗಾತ್ರ ಅಂದ್ರೆ ಶರೀರ ಎಲ್ಲವೂ ಕೂಡ ಏನಾಯ್ತು, ಭಿನ್ನ ಗಾಯ ಆಯ್ತು. ಶರೀರಕ್ಕೆ ತುಂಬಾ ಗಾಯ ಆಯ್ತು. ಈ ಕಡೆ ರಥ ಹೋಯ್ತು, ಕುದುರೆ ಹೋಯ್ತು, ಸಾರಥಿ ಹೋಯ್ತು, ಮೈಗೆ ಹಾಕಿಕೊಂಡ ಕವಚ ಕೂಡ ಹೋಯ್ತು. ಅದೇ ರೀತಿಯಾಗಿ ಸ್ರಸ್ತಾಂಬರ, ಅವರ ಮೈ ಮೇಲಿದ್ದಂತಹ ಬಟ್ಟೆ ಕೂಡ ಜಾರಿ ಹೋಯ್ತು, ಆಭರಣಗಳೆಲ್ಲವೂ ಕೂಡ ಜಾರಿ ಕೆಳಗಡೆ ಬಿದ್ದು, ಮೂರ್ಧಜ, ಮೂರ್ಧಜ ಅಂತಂದ್ರೆ ತಲೆಯ ಮೇಲೆ ಇರುವಂತಹ ಕಿರೀಟವು ಕೂಡ ಕೆಳಗಡೆ ಬಿತ್ತು. ಮಾಲ್ಯ ಹೀನಾಹ, ಮೈಗೆ ಹಾಕಿಕೊಂಡಿರುವಂತಹ ಮಾಲೆಗಳು ಕೂಡ ತಾವು ಕೆಳಗಡೆ ಬಿದ್ದ್ಬಿಟ್ಟು, ಹೀಗೆ ಒಟ್ಟಿನಲ್ಲಿ ಅವರ ಹತ್ತಿರ ಇದ್ದಂತಹ ಎಲ್ಲ ಆಯುಧಗಳು, ಆಭರಣಗಳು, ಕವಚಗಳು, ರಥ, ಸಾರಥಿ, ಕುದುರೆ ಎಲ್ಲವೂ ಕೂಡ ನಾಶವಾಗಿ ಹೋಗ್ಬಿಡ್ತು. ಈ ರೀತಿಯಾಗಿ ಆದಾಗ ಅವರೆಲ್ಲರೂ ಕೂಡ ಉರು ರಕ್ತಂ ಮಮಂತಹ, ತಮ್ಮ ಬಾಯಿಂದಾಗಿ ಆ ರಕ್ತದ ವಾಂತಿಯನ್ನು ಮಾಡ್ತಾ ತುಂಬಾ ಹೆದರಿ ಬಿಟ್ರು. ಇನ್ನು ನಾವು ಇಲ್ಲೇ ಇದ್ಬಿಟ್ರೆ ಕೃಷ್ಣ ನಮ್ಮನ್ನು ಸಂಹಾರ ಮಾಡೇ ಬಿಡ್ತಾನೆ ಅಂತ ಹೆದರಿದಂತಹ ಆ ಎಲ್ಲ ರಾಜ ಮಹಾರಾಜರು ಕೂಡ ಆಶು ದುದ್ರುವುಹು, ತಕ್ಷಣದಲ್ಲೇನೆ ರಣರಂಗದಿಂದಾಗಿ ಎಲ್ಲರೂ ಕೂಡ ಓಡಿ ಹೋದರು. ಮುಂದೆ ಶೋಚ್ಯಾಂ ದಶಾಮುಪಗತೇಷು ನೃಪೇಷು ಸರ್ವೇಷು ಆತ್ತಾಯುಧೇಷು ಹರಿಣ ಯುಧಿ ವಿದ್ರವತ್ಸು ನಾನಾಯುಧಾಢ್ಯಮಪರಂ ರಥಮುಗ್ರವೀರ್ಯಂ ರಥಮುಗ್ರವೀರ್ಯಃ ಆಸ್ಥಾಯ ಮಾಗಧಪತಿಃ ಪ್ರಸಸಾರ ರಾಮಂ. ಪದಚ್ಛೇದ. ಶೋಚ್ಯಾಂ ದಶಾಂ ಉಪಗತೇಷು ನೃಪೇಷು ಸರ್ವೇಷು ಆತ್ತಾಯುಧೇಷು ಹರಿಣ ಯುಧಿ ವಿದ್ರವತ್ಸು ನಾನಾಯುಧಾಢ್ಯಂ ಅಪರಂ ರಥಂ ಉಗ್ರವೀರ್ಯಃ ಆಸ್ಥಾಯ ಮಾಗಧಪತಿಃ ಪ್ರಸಸಾರ ರಾಮಂ.
ಶ್ರೀಕೃಷ್ಣ ಎಲ್ಲರ ಮೇಲೂ ಕೂಡ ದಾಳಿಯನ್ನು ಮಾಡಿದಾಗ ಅವರೆಲ್ಲರೂ ಕೂಡ ಹೇಗಾಗ್ಬಿಟ್ರು ಅಂತ ಹೇಳಿದ್ರೆ, ತಮ್ಮ ಎಲ್ಲ ಆಯುಧಗಳನ್ನು ಕೂಡ ಅವರು ಅತ್ತಾಯುಧೇಶು ಕಳೆದುಕೊಂಡು ಬಿಟ್ರು. ಅಷ್ಟು ಮಾತ್ರ ಅಲ್ಲ, ಶೋಚ್ಯಾಂ ದಶಾಂ ಉಪಗತೇಶು, ಅತ್ಯಂತ ಶೋಚನೀಯವಾದಂತಹ ಸ್ಥಿತಿಯನ್ನು ಅವ್ರು ಹೊಂದಿಬಿಟ್ರು. ಹೆಸರಿಗೆ ದೊಡ್ಡ ದೊಡ್ಡ ರಾಜ ಮಹಾರಾಜರು, ಈ ಶಿಶುಪಾಲ ಆಗಲಿ, ಈ ಶಲ್ಯ ಮತ್ತು ಉಳಿದ ಎಲ್ಲ ಏಕಲವ್ಯ ಬೇಡ, ಅವನೊಬ್ಬ ಬೇಡ ಜಾತಿಯವ, ಮೈಂದ ವಿವಿಧ ಎಲ್ಲರೂ ಕೂಡ ದೊಡ್ಡ ದೊಡ್ಡ ರಾಜ ಮಹಾರಾಜರು. ಆದರೆ ಅವರ ಅವಸ್ಥೆಯನ್ನ ಈಗ ನೋಡಿದರೆ ಎಂಥವನಿಗಾದ್ರೂ ಕೂಡ ಕರುಣೆ ಬರ್ತಾ ಇತ್ತು ಅಂತೆ. ಅಷ್ಟು ದಯನೀಯವಾದಂಥ ಪರಿಸ್ಥಿತಿ, ಮೈ ಮೇಲೆ ಸರಿಯಾದಂಥ ಬಟ್ಟೆ ಇಲ್ಲ, ಕೈಯಲ್ಲಿ ಆಯುಧ ಇಲ್ಲ, ಮೈ ತುಂಬ ರಕ್ತ ಸೋರ್ತಾ ಇದೆ. ಹೀಗೆ ಅವರೆಲ್ಲರೂ ಕೂಡ ಶೋಚ್ಯಾಂ ದಶಾಂ ಉಪಗತಿಯಿತು, ಅತ್ಯಂತ ಶೋಚನೀಯವಾದಂತಹ ಒಂದು ಸ್ಥಿತಿಯಲ್ಲಿ ಇದ್ದಾರೆ. ಅಂತಹ ಸ್ಥಿತಿಯಲ್ಲಿ ಅವರೆಲ್ಲರೂ ಕೂಡ ಯುಧಿ ವಿದ್ರವತ್ಸು, ಯುದ್ಧದಿಂದಾಗಿ ಎಲ್ಲರೂ ಕೂಡ ಓಡಿ ಹೋಗ್ತಾ ಇದ್ದಾರೆ. ವಿದ್ರವ ಅಂತಂದ್ರೆ ಓಡಿ ಹೋಗುವುದು. ಈ ಸಂದರ್ಭದಲ್ಲಿ ಇಷ್ಟೆಲ್ಲ ಆದರೂ ಕೂಡ ಜರಾಸಂಧ ತಾನು ಬಿಡ್ಲಿಲ್ಲ. ಅವನೇನ್ ಮಾಡಿದ, ಅವನ ರಥ ಎಲ್ಲವೂ ಕೂಡ ನಾಶವಾಗಿ ಹೋಗ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಏನ್ ಮಾಡಿದ, ಇನ್ನೊಂದು ನಾನಾ ಆಯುಧಾಢ್ಯಂ, ಇನ್ನೊಂದು ರಥವನ್ನು ತೆಗೆದುಕೊಂಡ. ಅದರಲ್ಲಿ ಮತ್ತೆ ಎಲ್ಲ ರೀತಿಯಂತ ಆಯುಧಗಳಿದ್ದು ಅಂತಹ ಇನ್ನೊಂದು ರಥವನ್ನು ತೆಗೆದುಕೊಂಡಂತಹ ಆ ಜರಾಸಂಧ, ಅವನು ಎಂಥವನು ಉಗ್ರವೀರ್ಯ ಮಹಾಪರಾಕ್ರಮಿ, ಅಂತಹ ಮಹಾಪರಾಕ್ರಮಶಾಲಿಯಾದಂತಹ ಜರಾಸಂಧ ಅನೇಕ ರೀತಿಯಾದಂತಹ ಆಯುಧಗಳಿಂದ ತುಂಬಿದಂತಹ ಇನ್ನೊಂದು ರಥವನ್ನು ತೆಗೆದುಕೊಂಡ. ಆ ಇನ್ನೊಂದು ರಥವನ್ನು ತೆಗೆದುಕೊಂಡು ತಾನು ಪ್ರಸಸಾರ್ ರಾಮಂ, ಈಗ ಕೃಷ್ಣನ ಮೇಲೆ ಯುದ್ಧಕ್ಕೆ ಅಂತ ಹೋಗ್ಲಿಲ್ಲ, ನೇರವಾಗಿ ಬಲರಾಮನೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ಅಂತ ಆ ಜರಾಸಂಧ ಹೋದ. ಆಧಾವತೋಸ್ಯ ಮುಸಲೇನ ರಥಂ ಬಭಂಜ ರಾಮೋ ಗದಾಂ ಉರುತರೋ ಉರಸಿ ಸೋಪಿತಸ್ಯ. ಚಿಕ್ಷೇಪ ತಂ ಚ ಮುಸಲೇನ ತತಾಡ ರಾಮಃ ತಾವುತ್ತಮೌ ಬಲವತಾಂ ಯುಯುಧಾತ ಉಗ್ರಂ.
ಪದಚ್ಛೇದ. ಆಧಾವತಃ ಅಸ್ಯ ಮುಸಲೇನ ರಥಂ ಬಭಂಜ ರಾಮಃ ಗದಾಂ ಉರುತರೋರಸಿ ಸಹ ಅಪಿ ತಸ್ಯ ಚಿಕ್ಷೇಪ ತಂ ಚ ಮುಸಲೇನ ತತಾಡ ರಾಮಃ ತೌ ಉತ್ತಮೌ ಬಲವತಾಂ ಯೂಧ ಅತ ಉಗ್ರಂ ಯೂಧಾತ ಉಗ್ರಂ. ಹೀಗೆ ಬಲರಾಮ ಮತ್ತು ಜರಾಸಂಧನ ನಡುವೆ ಯುದ್ಧ ಪ್ರಾರಂಭ ಆಯಿತು. ತನ್ನ ಎದುರಿಗೆ ಜರಾಸಂಧ ಬರ್ತಾ ಇದ್ದಾನೆ. ಆಧಾವತಃ, ತನ್ನ ಕಡೆಗೆ ಬರೀ ಬರ್ತಾ ಇಲ್ಲ, ಧಾವಿಸಿಕೊಂಡು ಬರ್ತಾ ಇದ್ದಾನೆ. ಹೀಗೆ ಆಧಾವತಃ ಧಾವಿಸಿಕೊಂಡು ಬರ್ತಾ ಇದ್ದಂತಹ ಆ ಜರಾಸಂಧ ಈ ಮಾಡಿದ ಈ ಬಲರಾಮ ದೇವರು ತಮ್ಮ ಮುಸಲಾಯುಧದಿಂದಾಗಿ, ಒನಕೆಯಿಂದಾಗಿ ಅವನ ರಥವನ್ನೇ ಮುರಿದು ಹಾಕಿಬಿಟ್ರು ಅಂತೆ. ಈಗ ತಾನೇ ಹೊಸದಾದಂತಹ ರಥವನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ ಯುದ್ಧಕ್ಕೆ ಅಂತ ಜರಾಸಂಧ. ಬಲರಾಮ ದೇವರು ತಮ್ಮ ಮುಸಲಾಯುಧದಿಂದಾಗಿ, ಒನಕೆಯಿಂದಾಗಿ ಅವನ ರಥವನ್ನೇ ಬಭಂಜ ನಾಶ ಮಾಡಿ ಹಾಕಿಬಿಟ್ರು. ಆ ಸಂದರ್ಭದಲ್ಲಿ ಜರಾಸಂಧ ಏನ್ ಮಾಡಿದ, ಅವನ ಹತ್ತಿರ ಇದ್ದಂತಹ ಆ ಬಲಿಷ್ಠವಾದಂತಹ ಗದೆಯನ್ನ ತಸ್ಯ ಉರುತರೋರಸಿ, ಆ ಬಲರಾಮ ದೇವರ ಉರುತರ ಉರಸಿ, ಉರುತರ ಅಂತೇಳಿ ತುಂಬಾ ದೊಡ್ಡದಾದಂತಹ ವಿಸ್ತಾರವಾದಂತಹ ಉರಸಿ ಅಂದ್ರೆ ಎದೆ, ಬಲರಾಮ ದೇವರ ವಿಸ್ತಾರವಾದಂತಹ ಎದೆಯ ಮೇಲೆ ಅವನು ಆ ಗದಾ ಪ್ರಹಾರವನ್ನು ಮಾಡಿದ. ಮತ್ತೆ ಮುಂದೆ ಬಲರಾಮ ದೇವರು ಕೂಡ ಮುಸಲೇನ ತತಾಡ, ಮುಸಲಾಯುಧದಿಂದಾಗಿ ಒನಕೆಯಿಂದಾಗಿ ಆ ಜರಾಸಂಧನನ್ನ ಹೊಡಿತಾರೆ. ಹೀಗೆ ಇಬ್ಬರು ಕೂಡ ಪರಸ್ಪರವಾಗಿ, ಇಬ್ಬರೂ ಮಹಾಪರಾಕ್ರಮಶಾಲಿಗಳು. ಬಲರಾಮ ದೇವರಂತೂ ಸಾಕ್ಷಾತ್ ಶೇಷದೇವರು ಮಹಾಪರಾಕ್ರಮಶಾಲಿ. ಈ ಕಡೆ ಜರಾಸಂಧನು ಕೂಡ ಆ ಹಿಂದೆ ನಾವು ನೋಡಿದಂತೆ ಬ್ರಹ್ಮದೇವರು, ಶಿವ ಮತ್ತು ಚಂಡಕೌಶಿಕ ಋಷಿಯ ವರ, ಈ ಕಡೆ ರುದ್ರದೇವರವರ, ದುರ್ವಾಸರವರ, ಹೀಗೆ ಅನೇಕ ದೇವಾನುದೇವತೆಗಳ ವರದಿಂದಾಗಿ ಮತ್ತು ಸ್ವಯಂ ತಾನು ಮಹಾಪರಾಕ್ರಮಶಾಲಿ. ಹೀಗೆ ಇಬ್ಬರು ಕೂಡ ಮಹಾಪರಾಕ್ರಮಶಾಲಿಗಳು, ಬಲವತಾಂ ಉತ್ತಮವು, ಬಲವಂತರಲ್ಲಿ ಅತ್ಯಂತ ಶ್ರೇಷ್ಠರಾದಂಥವರು. ಆ ಇಬ್ಬರು ಕೂಡ ಯೂಧಾತ ಉಗ್ರಂ, ಅತ್ಯಂತ ಭಯಾನಕವಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಹೀಗೆ ಜರಾಸಂಧ ಮತ್ತು ಬಲರಾಮ ಅವರಿಬ್ಬರು ಕೂಡ ಬಲಿಷ್ಠರಾದಂತಹ ಇಬ್ಬರು ಘನಘೋರವಾಗಿ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಒಂದು ಸಲ ಜರಾಸಂಧನ ಕೈ ಮೇಲಾದರೆ ಇನ್ನೊಂದು ಸಲ ಬಲರಾಮ ದೇವರ ಕೈ ಮೇಲಾಗ್ತಾ ಇತ್ತು. ಹೀಗೆ ಇಬ್ಬರು ಕೂಡ ಬಲರಾಮ ದೇವರು ಒನಕೆಯಿಂದಾಗಿ, ಜರಾಸಂಧ ಗದೆಯಿಂದಾಗಿ ಘೋರವಾಗಿ ಯುದ್ಧವನ್ನ ಮಾಡ್ತಾ ಇದ್ದಾರೆ. ತೌ ಚಕ್ರತುಃ ಪುರು ನಿಯುದ್ಧಮಪಿ ಸ್ಮ ತತ್ರ ಸಂಚೂರ್ಣ್ಯ ಸರ್ವಗಿರಿ ವೃಕ್ಷಶಿಲಾ ಸಮೂಹಾನ್. ದೀರ್ಘಂ ನಿಯುದ್ಧಮಭವತ್ ಸಮವೇತಯೋಸ್ತು ವಜ್ರಾದೃಢಾಂಗತಮಯೋಃ ಬಲಿನೋರ್ನಿತಾಂತಂ. ಪದಚ್ಛೇದ. ತೌ ಚಕ್ರತುಃ ಪುರು ನಿಯುದ್ಧಂ ಅಪಿ ಸ್ಮ ತತ್ರ ಸಂಚೂರ್ಣ್ಯ ಸರ್ವಗಿರಿವೃಕ್ಷಶಿಲಾಸಮೂಹಾನ್ ದೀರ್ಘಂ ನಿಯುದ್ಧಂ ಅಭವತ್ ಸಮವೇತಯೋಃ ತು ವಜ್ರಾತ್ ದೃಢಾಂಗತಮಯೋಃ ಬಲಿನೋಃ ನಿತಾಂತಂ. ಇಬ್ಬರೂ ಕೂಡ ಘನಘೋರವಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಇಲ್ಲಿಯ ತನಕ ಅವರೇನ್ ಮಾಡಿದರು, ಒಂದು ನಿಮಿಷ. ಹೀಗೆ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಯುದ್ಧ ಮಾಡೋಕ್ಕಾದ್ರೆ ಅವರ ಪರಾಕ್ರಮ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ಅವರು ಪ್ರಯೋಗ ಮಾಡಿದಂತಹ ಒಂದೊಂದು ಒನಕೆ ಏಟಿಗೆ, ಗದೆಯ ಏಟಿಗೆ, ಮುಷ್ಟಿಯ ಏಟಿಗೆ ಸುತ್ತಮುತ್ತಲಿದ್ದಂತಹ ಸರ್ವಗಿರಿ ವೃಕ್ಷ ಶಿಲಾ ಸಮೂಹನ್, ಅನೇಕ ಪರ್ವತಗಳಿದ್ದು, ಅನೇಕ ಮರಗಳಿದ್ದು, ಅನೇಕ ದೊಡ್ಡ ದೊಡ್ಡ ಕಲ್ಲುಗಳಿದ್ದು, ಇವರ ಏಟಿಗೆ ಆ ಎಲ್ಲ ಬೆಟ್ಟಗಳು, ಮರಗಳು, ಕಲ್ಲುಗಳೆಲ್ಲವೂ ಕೂಡ ಪುಡಿ ಪುಡಿಯಾಗಿ ಹೋಗ್ಬಿಟ್ಟು ಅಂತೆ. ಆ ರೀತಿಯಾದಂತಹ ಪುರು ನಿಯುದ್ಧ, ಪುರು ಅಂದ್ರೆ ದೊಡ್ಡದು ಅಂತ, ಅಷ್ಟು ಬಲಿಷ್ಠವಾದಂತಹ ಭಯಾನಕವಾದಂತಹ ಯುದ್ಧವನ್ನು ಅವರಿಬ್ಬರು ಕೂಡ ಸಂಚೂರ್ಣೆ, ಎಲ್ಲವನ್ನು ಕೂಡ ಚೂರ್ಣವಾಗಿ ಮಾಡಿ, ಪುಡಿ ಪುಡಿಯಾಗಿ ಮಾಡಿ ಆ ದೀರ್ಘವಾದಂತಹ ಒಂದು ಯುದ್ಧವನ್ನ ಮಾಡ್ತಾ ಇದ್ದಾರೆ. ಅವರಿಬ್ಬರು ಎಂಥವ್ರು ಅಂತ ಹೇಳಿದ್ರೆ ವಜ್ರಾದೃಢಾಂಗತಮಯೋಹೋ, ಅತ್ಯಂತ ಅವರ ದೇಹ ಎಂಬುದು ವಜ್ರಕ್ಕಿಂತಲೂ ಕೂಡ ಕಠೋರವಾಗಿತ್ತು, ಅಷ್ಟು ಗಟ್ಟಿಯಾಗಿತ್ತು. ಅಷ್ಟು ಗಟ್ಟಿಯಾದಂತಹ ದೇಹವುಳ್ಳಂತಹ ಆ ಅವರಿಬ್ಬರು ಕೂಡ ನಿರಂತರವಾಗಿ ಯುದ್ಧವನ್ನು ಮಾಡ್ತಾ ಮಾಡ್ತಾ ದೀರ್ಘಂ ನಿಯುದ್ಧಮವತ್ ಸಮವೇತಯೋಸ್ತು ಬಲಿನೋ ನಿತಾಂತಂ, ಹೀಗೆ ಅವರಿಬ್ಬರು ಕೂಡ ದ್ವಂದ್ವ ಯುದ್ಧವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದೇನಾಗಿತ್ತು, ಸಮವೇತಯ ಅಂದ್ರೆ ಅದರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ ಅಂತೆ. ಇಬ್ಬರು ಕೂಡ ಮಹಾಪರಾಕ್ರಮಶಾಲಿಗಳು. ಹೀಗೆ ನಿರಂತರವಾಗಿ ಅವರಿಬ್ಬರು ಕೂಡ ಆ ಘನಘೋರವಾಗಿ ಸುತ್ತಮುತ್ತಲಿದ್ದಂತಹ ಆ ಬೆಟ್ಟಗಳನ್ನ, ಮರಗಳನ್ನ, ಕಲ್ಲುಗಳನ್ನ ಪುಡಿ ಪುಡಿ ಮಾಡ್ತಾ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಮುಂದೆ ಶ್ರುತ್ವಾಥ ಶಂಖರವಂ ಅಂಬುಜಲೋಚನಸ್ಯ ವಿದ್ರಾವಿತಾನ್ ಅಪಿ ನೃಪಾನ್ ಅಭಿವೀಕ್ಷ್ಯ ರಾಮಃ ಯುಧ್ಯಂತಮೀಕ್ಷ್ಯ ಚ ರಿಪುಂ ವವೃಧೇ ಬಲೇನ ತ್ಯಕ್ತ್ವಾ ರಿಪುಂ ಮುಸಲಂ ಆದದ ಆಶ್ವಮೋಘಂ. ಪದಚ್ಛೇದ. ಶ್ರುತ್ವಾ ಅಥ ಶಂಖರವಂ ಅಂಬುಜಲೋಚನಸ್ಯ ವಿದ್ರಾವಿತಾನ್ ಅಪಿ ನೃಪಾನ್ ಅಭಿವೀಕ್ಷ್ಯ ರಾಮಃ ಯುಧ್ಯಂತಂ ಈಕ್ಷ್ಯ ಚ ರಿಪುಂ ವವೃಧೇ ಬಲೇನ ತ್ಯಕ್ತ್ವಾ ರಿಪುಂ ಮುಸಲಂ ಆದದೆ ಆಶು ಅಮೋಘಂ. ಈ ಕಡೆ ಬಲರಾಮ ಮತ್ತು ಜರಾಸಂಧ ಯುದ್ಧ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶ್ರೀಕೃಷ್ಣ ಏಕಾಂಗಿಯಾಗಿ ಎಲ್ಲ ಮಹಾರಾಜರನ್ನು ಕೂಡ ರಣರಂಗದಿಂದಾಗಿ ಓಡಿಸಿಬಿಟ್ಟ. ಓಡಿಸಿ ಆದ ಮೇಲೆ ಒಂದು ಸಲ ಜೋರಾಗಿ ಶಂಖಧ್ವನಿಯನ್ನು ಮಾಡ್ತಾನೆ, ಪಾಂಚಜನ್ಯ ಶಂಖವನ್ನ ಜೋರಾಗಿ ಊದ್ತಾನೆ ಅಂತೆ. ಹೀಗೆ ಅಂಬುಜ ಲೋಚನಸ್ಯ, ಅಂಬುಜ ಅಂತ ಹೇಳಿ ಕಮಲ, ಕಮಲದಂತೆ ಕಣ್ಣಿರುವಂತಹ ಪರಮಾತ್ಮನ ಶಂಖರವ, ರವ ಅಂದ್ರೆ ಧ್ವನಿ, ಶಂಖನಾದವನ್ನು ಬಲರಾಮ ದೇವರು ಕೇಳ್ತಾರೆ. ಅದೇ ರೀತಿಯಾಗಿ ನೃಪಾನ್ ವಿದ್ರಾವಿತಾನ್ ಅಭಿವೀಕ್ಷ, ಎಲ್ಲ ಮಹಾರಾಜರು ಕೂಡ ವಿದ್ರಾವಿತ ಓಡಿ ಹೋಗಿ ಬಿಟ್ಟಿದ್ದಾರೆ. ಅದೆಲ್ಲವನ್ನು ಕೂಡ ನೋಡಿ ಜರಾಸಂಧ ಇವನಿಗೆ ಬಲರಾಮನಿಗೆ ಏನಾಯ್ತು, ಇನ್ನಷ್ಟು ಜಾಸ್ತಿ ಬಲ ಬಂತಂತೆ. ನನ್ನ ಅಣ್ಣ ಏಕಾಂಗಿ, ನನ್ನ ತಮ್ಮ ಏಕಾಂಗಿಯಾಗಿ ಇಷ್ಟೆಲ್ಲ ಜನರನ್ನು ಕೂಡ ಓಡಿಸಿದ್ದಾನೆ, ಇದು ಒಂದು ಕಾರಣ. ಇನ್ನೊಂದು ಕಾರಣ ಆ ಶಂಖದ ಧ್ವನಿ. ಸಾಮಾನ್ಯವಾಗಿ ಈ ಶಂಖದ ಧ್ವನಿಯಾಗಲಿ ಅಥವಾ ಇನ್ನೊಂದು ಯಾವುದೋ ವಾದ್ಯದ ಧ್ವನಿಯಾಗಲಿ ನಮ್ಮಲ್ಲಿ ಇನ್ನಷ್ಟು ಹುಮ್ಮಸ್ಸನ್ನ ಜಾಸ್ತಿ ಮಾಡುತ್ತೆ. ಹಾಗೆ ಬಲರಾಮ ದೇವರಲ್ಲೂ ಕೂಡ ಆ ಶಂಖದ ಧ್ವನಿಯನ್ನು ಕೇಳಿ ಉತ್ಸಾಹ ಇನ್ನಷ್ಟು ಹೆಚ್ಚಾಯಿತು. ವವೃಧೇ ಬಲೇನ, ಬಲವೂ ತುಂಬಿತು ಅಂತೆ. ಈ ಸಂದರ್ಭದಲ್ಲಿ ಅವರೇನ್ ಮಾಡಿದ್ರು, ಇನ್ನು ಈ ಜರಾಸಂಧನನ್ನು ಬಿಡಬಾರದು ಅಂತ ಅಂದುಕೊಂಡು ತ್ಯಕ್ತ್ವಾ ರಿಪುಂ ಮುಸಲಮಾದದೆ, ತಕ್ಷಣದಲ್ಲಿಯೇನೆ ಅವರೇನ್ ಮಾಡಿದ್ರು, ತಮ್ಮ ಅಮೋಘವಾದಂತಹ ಒಂದು ಮುಸಲ, ಅಮೋಘಂ ಮುಸಲಂ ಮುಸಲಾಯುಧವನ ವನಕೆಯನ್ನ ಆದದೆ ಹಿಡಿದುಕೊಂಡ್ರು. ಮುಂದೆ ತೇನಾಹತಃ ಶಿರಸಿ ಸಮ್ಮುಮುಹೇತ ವೇಲಂ ಸಮ್ಮುಮಹೇತಿ ವೇಲಂ ಬಾರ್ಹದ್ರಥೋ ಜಗೃಹ ಏನ ಮಥೋ ಹಲೀಸಹ ತತ್ರೈಕಲವ್ಯ ಉತ ಕೃಷ್ಣಶರೈಃ ಪಲಾಯನ್ ಅಸ್ತ್ರಾಣಿ ರಾಮಶಿರಸಿ ಪ್ರಮುಮೋಚ ಶೀಘ್ರಂ. ಪದಚ್ಛೇದ. ತೇನ ಆಹತಃ ಶಿರಸಿ ಸಮ್ಮುಮಹೇ ಅತಿವೇಲಂ ಬಾರ್ಹದ್ರಥಃ ಜಗೃಹೇ ಏನಂ ಅಥೋ ಅಥ ಹಲಿ ಸಹ ತತ್ರ ಏಕಲವ್ಯಃ ಉತ ಕೃಷ್ಣಶರೈಃ ಪಲಾಯನ್ ಅಸ್ತ್ರಾಣಿ ರಾಮಶಿರಸಿ ಪ್ರಮುಮೋಚ ಶೀಘ್ರಂ. ಬಲರಾಮದೇವರು ತಕ್ಷಣದಲ್ಲಿ ಏನ್ ಮಾಡ್ತಾರೆ, ತಮ್ಮ ಮುಸಲಾಯುಧದಿಂದಾಗಿ ಶಿರಸಿ ಸಮ್ಮುಮಹೆ ಅವನ ತಲೆಗೆ ಜೋರಾಗಿ ಹೊಡಿತಾರೆ ಅಂತೆ. ಹೊಡೆದ ತಕ್ಷಣ ಅವನೇನಾದ, ಅತಿವೇಲಂ ಸಮ್ಮುಮಹೆ, ಅತಿವೇಲ ಅಂದ್ರೆ ತುಂಬಾ, ಸಮ್ಮುಮಹೆ ಅಂದ್ರೆ ಮೂರ್ಛೆಗೊಂಡು ಬಿಟ್ಟ, ಅರ್ಥಾತ್ ಹೇಳಲಿಕ್ಕೆ ಆಗದೇ ಇರುವಷ್ಟು ಅವನಿಗೆ ತುಂಬಾ ಮೂರ್ಛೆ ಬಂತು. ಆ ಸಂದರ್ಭದಲ್ಲಿ ಏನಂ ಹಲಿ ಜಗೃಹೇ, ಹಲಿ ಅಂತ ಹೇಳಿ ಹಲಾಯುಧವನ್ನು ಹಿಡಿದುಕೊಂಡಂತಹ ಅಂದ್ರೆ ಬಲರಾಮ ದೇವರು ಇವನನ್ನ ಹಿಡಿದುಕೊಂಡು ಬಿಡ್ತಾರೆ. ಯಾರನ್ನ? ಈ ಬಾರ್ಹದ್ರಥನನ್ನ, ಜರಾಸನನ್ನ ಹಿಡಿದುಕೊಂಡು ಬಿಡ್ತಾರೆ. ಆ ಸಂದರ್ಭದಲ್ಲಿ ಇವನು ಓಡಿ ಹೋಗ್ತಾ ಇದ್ದ. ಯಾರು? ಏಕಲವ್ಯ. ಕೃಷ್ಣ ಶರೈಹಿ ಪಲಾಯನ್ ಏಕಲವ್ಯ, ಕೃಷ್ಣನ ಬಾಣದಿಂದಾಗಿ ಪಡಿಸಿಕೊಂಡಂತಹ ಇವನು ಏಕಲವ್ಯ ಓಡಿ ಹೋಗ್ತಾ ಇದ್ದ. ಆವಾಗ ನೋಡ್ತಾನೆ ಬಲರಾಮನನ್ನ ಇವನು ಹಿಡಿದುಕೊಂಡು ಬಿಟ್ಟಿದ್ದಾನೆ. ಆ ಜರಾಸಂಧನನ್ನ ಬಲರಾಮ ಹಿಡಿದುಕೊಂಡಿದ್ದಾನೆ. ಏಕಲವ್ಯ ಕೃಷ್ಣನ ಬಾಣದ ಏಟನ್ನು ತಿಂದು ಓಡಿ ಹೋಗ್ತಾ ಇದ್ದಾನೆ. ಆವಾಗ ಏಕಲವ್ಯ ನೋಡಿದ, ಜರಾಸಂಧನನ್ನ ಬಲರಾಮ ಹಿಡಿದುಕೊಂಡು ಬಿಟ್ಟಿದ್ದಾನೆ. ಹಾಗಾಗಿ ಅವನೇ ಮಾಡಿದ, ಹೇಗಾದರೂ ಮಾಡಿ ಇವನನ್ನ ಬಿಡಿಸಬೇಕು. ಯಾರನ್ನ? ಜರಾಸಂಧನನ್ನ ಬಲರಾಮನ ಕೈಯಿಂದಾಗಿ ಬಿಡಿಸಬೇಕು. ಬಿಡಿಸಬೇಕು ಅಂತ ಅವನೇ ಮಾಡಿದ ಏಕಲವ್ಯ ರಾಮ ಶಿರಸಿ, ಈ ಬಲರಾಮ ದೇವರ ತಲೆಯ ಮೇಲೆ ಅನೇಕ ರೀತಿಯಾದಂತಹ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಬಲರಾಮ ಮತ್ತು ಜರಾಸಂಧ ಇಬ್ಬರು ಕೂಡ ವಜ್ರ ದೃಢಾಂಗತಮಯ ಅಂತ ವಜ್ರಕ್ಕಿಂತಲೂ ಕೂಡ ಗಟ್ಟಿಯಾದಂತಹ ದೇಹ ಇರುವಂತವರು. ಹೀಗೆ ಅವರಿಬ್ಬರು ಕೂಡ ಪರಸ್ಪರ ಯುದ್ಧ ಮಾಡ್ತಾ ಇದ್ದಾರೆ. ಕೊನೆಗೆ ಬಲರಾಮ ದೇವರು ತಮ್ಮ ಆ ಮುಸಲದಿಂದಾಗಿ, ಒನಕೆಯಿಂದಾಗಿ ಅವನ ತಲೆಗೆ ಜೋರಾಗಿ ಹೊಡೆದಾಗ ತಕ್ಷಣದಲ್ಲಿ ಅವನು ಮೂರ್ಛೆಗೊಂಡು ಬಿಟ್ಟ. ಆ ಸಂದರ್ಭದಲ್ಲಿ ಅವನನ್ನು ರಕ್ಷಣೆ ಮಾಡಲಿಕ್ಕೆ ಅಂತ ಏಕಲವ್ಯ ಬಂದು ಬಲರಾಮ ದೇವರ ತಲೆಯ ಮೇಲೆ ಅನೇಕ ರೀತಿಯಾದಂತಹ ಅಸ್ತ್ರಗಳನ್ನ ಪ್ರಯೋಗ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಷ್ಟಾದ ಮೇಲೆ ಮುಂದೆ ಶ್ರೀಕೃಷ್ಣ ಪರಮಾತ್ಮ ತತ್ಕಾಲದಲ್ಲಿ ಆ ಸಂದರ್ಭಕ್ಕೆ ಸರಿಯಾಗಿ ಪ್ರದ್ಯುಮ್ನನನ್ನ ಸೃಷ್ಟಿ ಮಾಡ್ತಾನೆ. ಆ ವಿಚಾರವನ್ನ ಮತ್ತೆ ನಾವು ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ.